ಮನುಷ್ಯರಿಗೆ ಎದುರಿಸೋದು ಒಂದೇ ಮಾರ್ಗ, ವಾಮ ಮಾರ್ಗ ಅಂದರೆ ವಾಮಾಚಾರ. ವಾಮಾಚಾರ ಅಂತಂದರೆ ಎಂಥ ಧೈರ್ಯ ವ್ಯಕ್ತಿ, ಪ್ರಜ್ಞಾವಂತ, ವಿದ್ಯಾವಂತ, ನಾನು ಬಹುದೊಡ್ಡ ಶ್ರೀಮಂತ ಅನ್ನೋರೆಲ್ಲರೂ ಕೂಡ ವಾಮಾಚಾರಕ್ಕೆ ಹೆದರ್ತಾರೆ. ನಮ್ಮ ಮನಸ್ಸು ಹೇಗಾಗುತ್ತೆ, ನಾವು ಎಷ್ಟೇ ಶಕ್ತಿಯುತವಾಗಿರ್ತೀವಿ, ಪೊಲೀಸ್ ಸ್ಟೇಷನ್ಗೆ ಹೋದಾಗ ನಮ್ಮ ಮನಸ್ಸು ಒಂದ್ಸಲ ಏನೋ ಒಂಥರದ ದುಗುಡಕ್ಕಾಗಿರುತ್ತೆ. ಅದೇ ನ್ಯಾಯಾಲಯದ ಮುಂದೆ ಕಟಕಟಲ್ಲಿ ನಿಂತ್ಕೊಂಡಾಗ ಅಲ್ಲೇನೋ ಒಂದಿಷ್ಟು ಫೋಬಿಯಾಗಿ ತುತ್ತಾಗ್ತೀವಿ, ಫೀಲಿಂಗ್ ಇರುತ್ತೆ. ಹಾಗೆ ವಾಮಾಚಾರ ಅನ್ನೋ ಒಂದು ಶಬ್ದ ಕೇಳಿದ್ರೆ ನಮಗೆ ಬಾಡಿಯೆಲ್ಲ ಶೇಕ್ ಆಗುತ್ತೆ. ಕಾರಣ, ಮನುಷ್ಯ ಹುಟ್ಟಿದಾಗಲಿಂದನೇ ಜೀನ್ ಒಳಗಡೆನೆ ಅದೊಂದು ಭಯವನ್ನು ಹುಟ್ಟಾಕ್ಬಿಟ್ಟಿದ್ದಾರೆ. ಇವತ್ತು ಇಷ್ಟೆಲ್ಲ ತಂತ್ರಜ್ಞಾನ ಇದ್ದರೂ ಕೂಡ ವಾಮಾಚಾರ ಅಂತ ಕೇಳಿದ್ರೆ ಎಲ್ಲೋ ಒಂದು ಕಡೆ ಇದಕ್ಕಿದ್ದಂಗೆ ಭಯ, ಆತಂಕ, ಖಿನ್ನತೆಗಳು ಉಂಟಾಗ್ತವೆ. ಅದು ಒಂದು ಕಡೆ ಆದರೆ ವಾಮಾಚಾರದ ಹೆಸರನ್ನೇ ಇಟ್ಕೊಂಡು mata manthra, ಜ್ಯೋತಿಷ್ಯ, ಭವಿಷ್ಯ ಇದನ್ನು ಇಟ್ಕೊಂಡು ಇವತ್ತು 5Gಯನ್ನು ಬಳಸ್ಕೊಂಡು ಜಾಹೀರಾತು ಕೊಡುವಂಥವರು ಸಾಕಷ್ಟು ಜನ ಕೇರಿ ಕೇರಿ ಬೀದಿ ಬೀದಿಗೆ ಕೊಟ್ಟಿದ್ದಾರೆ. ನಾವು ಮೊದಲು ಗಿಳಿಶಾಸ್ತ್ರ ಹೇಳೋನು ಹೇಳ್ಕೊಳ್ತಾನೆ ಹೇಗೋ, ಅವನೊಬ್ಬ ಸೋಮಾರಿತನ, ನಮಗೆ ಕೇಳಿಸ್ಕೊಂಡು ಒಂದು ಸಮಾಧಾನ ಆದರೆ ನಾವು ಖುಷಿಯಾಗತ್ತೆ ಅಂತ ಹೇಳಿ ಜನ ಹೋಗ್ತಿದ್ರು. ಬೀದಿಯಲ್ಲಿ ಕುಳಿತುಕೊಂಡು ಗಿಳಿಶಾಸ್ತ್ರ ಹೇಳ್ತಿದ್ದಂಥ ಒಬ್ಬ ವ್ಯಕ್ತಿ ಇವತ್ತು ಟಿವಿನಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಜಾಹೀರಾತುಗಳ ಮುಖಾಂತರ ಮನೆ ಮನಗಳಿಗೆ ನುಗ್ಗಿದ್ದಾರೆ. ವಾಮಾಚಾರದ ಭಯವನ್ನು ಮತ್ತಷ್ಟು ಜೀನ್ ಒಳಗಡೆ, ಸೆಲ್ಸ್ ಒಳಗಡೆ ಹುಟ್ಟಾಕುವಂತೆ ಮಾಡ್ತಾ ಇದ್ದಾರೆ. ಹಾಗಾದರೆ ವಾಮಾಚಾರ ನಿಜವಾಗ್ಲೂ ವರ್ಕೌಟ್ ಆಗಂಗಿದ್ರೆ ಇಷ್ಟು ತಂತ್ರಜ್ಞಾನ ಬೇಕಿರಲಿಲ್ಲ. ಆದರೂ ಒಂದು ಕಡೆ ಇದೆಯಲ್ಲ, ಯಾಕೆ ಅಲ್ಲಲ್ಲೇ ನಡೆಯುತ್ತೆ. ಮೇಘಾಲಯದ ಆಯೋಗ ಒಂದು ವಾಮಾಚಾರದ ಶಂಕೆಯ ಮೇಲೆ ಒಂದು ನೋಟಿಸ್ ಕೇಳಿದೆ. ಏನದು ಅಂದರೆ, ಶಿಲ್ಲಾಂಗ್ನಲ್ಲಿ ಮೂವರನ್ನ ಕೊಂದು ಸುಟ್ಟು ಬೂದಿ ಆಗಿರುತ್ತೆ. ಅದು ಆ ಊರಿನ ಜನಕ್ಕೆ ಒಬ್ಬ ಮಹಿಳೆನೇ ವಾಮಾಚಾರದ ಮುಖಾಂತರ ಇವ್ರನ್ನ ಭಸ್ಮ ಮಾಡಿರ್ಬೋದು ಅಂತ ಹೇಳಿ ಶಂಕೆಯನ್ನ ಪಡ್ತಾರೆ. ಶಂಕೆನೂ ಇರುತ್ತೆ, ಭಯನೂ ಇರುತ್ತೆ, ಅನುಮಾನ.
ಅದರ ಮೇಲೆ ನಿಜವಾಗ್ಲೂ ಈ ಮಹಿಳೆ ವಾಮಾಚಾರ ಮಾಡಿ ಆ ಮೂವರನ್ನು ಸುಟ್ಟಾಕಿದ್ದಾರಾ ಅಂತಕ್ಕಂಥದ್ದು ಒಂದಾದರೆ, ಆ ಮಹಿಳೆಯ ಮೇಲೆ ಅನುಮಾನ ಪಟ್ಟಂತಹ ಆ ಊರಿನ ಜನ ಊರಿನಿಂದ ಬಹಿಷ್ಕಾರ ಮಾಡ್ತಾರೆ. ಮಹಿಳೆ ವಾಮಾಚಾರ ಮಾಡಿದ್ದಾಳೆ, ಅವ್ರ ಮೂವರ ಸಾವಿಗೆ ಇವಳೇ ಕಾರಣ ಅಂತ ಹೇಳಿ ಜನ ಬಲಾಢ್ಯವಾಗಿ ನಂಬ್ತಾರೆ. ಅದೇ ಆಧಾರದ ಮೇಲೆ ಆಯೋಗ ವರದಿ ಕೇಳುತ್ತೆ. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಾಮಾಚಾರ mata mantraಗಳ ಮುಖಾಂತರ ನಿಮ್ಮನ್ನು ಎದುರಿಸುವಂತಹ ಮಂತ್ರವಾದಿಗಳು, ವಾಮಾಚಾರಿಗಳು, mata mantra ಮಾಡೋರು ಇದ್ದರೆ, ನಿಮ್ಮ ಹತ್ರ ದುಡ್ಡು ಕಿತ್ಕೊಂಡಿದ್ರೆ, ದುಡ್ಡು ಕೊಟ್ಟಿರೋದಕ್ಕೆ ಎವಿಡೆನ್ಸ್ಗಳಿದ್ದರೆ, ನೀವು ಅಲ್ಲಿ ಹೋಗಿರೋದಕ್ಕೆ ಮಾತುಕತೆ ಆಗಿರೋದೆಲ್ಲ ಒಂದು ರೆಕಾರ್ಡ್ಗಳಿದ್ದರೆ, ನೀವು ನಿಜವಾಗ್ಲೂ ಮೋಸ ಹೋಗಿದ್ದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನನ್ನ ನಂಬರ್ 9916100511. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ. ನಿಮ್ಮೊಂದಿಗೆ ನಾನಿದ್ದೇನೆ, ನಿಮ್ಮೊಂದಿಗೆ ಸರ್ಕಾರ ಇದೆ. ವಾಮಾಚಾರವನ್ನು ಬೇರು ಸಹಿತ ಕಿತ್ತಾಕೋಣ, ಧೈರ್ಯದಿಂದ ಬದುಕೋಣ. ಇನ್ನೊಬ್ಬರ ದಾಸ್ಯದ ಸಂಕೋಲೆಯಲ್ಲಿ ಬದುಕುವ ಬದಲು ಧೈರ್ಯ ದಿಟ್ಟತನದಿಂದ ಬದುಕನ್ನು ನಡೆಸೋಣ. ಮೋಸ ಹೋಗಿರೋರು ಅಕಸ್ಮಾತ್ ನೀವು ಬಂದರು, ಸರ್ ನಮ್ಗೇನು ಹೇಳಬೇಡಿ ಸರ್, ನಾವೆಲ್ಲ ಎವಿಡೆನ್ಸ್ ಕೊಡ್ತೀನಿ ಅಂದರೆ ನಿಮ್ಮ ಜೊತೆ ನಾನು ನಿಂತ್ಕೊಳ್ತೇನೆ, ಹೋರಾಟ ಮಾಡ್ತೇನೆ. ಎಷ್ಟು ದಿವಸ ಇರ್ತೀವಿ ಅಂತ ಮುಖ್ಯ ಅಲ್ಲ, ಹೇಗಿರ್ತೀವಿ ಅನ್ನೋದು ಮುಖ್ಯ, ಎಷ್ಟು ನ್ಯಾಯ ಕೊಡಿಸಿದ್ದೀವಿ ಅನ್ನೋದು ಮುಖ್ಯ. ನ್ಯಾಯಕ್ಕಾಗಿ ಹೋರಾಟ, ಪ್ರಶ್ನೆ ಕೇಳುವುದು ನಿಮ್ಮ ಹಕ್ಕು, ಉತ್ತರ ಕೊಡುವುದು ನನ್ನ ಧ್ವನಿ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ 12ರಿಂದ ಸಂಜೆ 6ರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura TB circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.